ನಮಸ್ಕಾರ ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿ ನಾವು ಬೇರೆ ಬೇರೆ ನಗರಗಳಲ್ಲಿರುವ ಚಿನ್ನದ ಬೆಲೆ, ಬೆಳ್ಳಿ ಬೆಲೆ, ಇಂದಿನ ಪೆಟ್ರೋಲ್ ಬೆಲೆ ಹಾಗೂ ಡೀಸೆಲ್ ಬೆಲೆಯನ್ನು ನೋಡೋಣ. ಇಂದಿನ ಚಿನ್ನದ ದರ: ದೆಹಲಿ ಇಪ್ಪತ್ನಾಲ್ಕು ಕ್ಯಾರೆಟ್ ಪ್ರತಿ ಗ್ರಾಂಗೆ ರೂಪಾಯಿ ಹದಿನೈದು ಸಾವಿರದ ಎಂಟುನೂರ ಆರು, ಇಪ್ಪತ್ತ ಎರಡು ಕ್ಯಾರೆಟ್ ಪ್ರತಿ ಗ್ರಾಂಗೆ ಹದಿನಾಲ್ಕು ಸಾವಿರದ ನಾಲ್ನೂರ ತೊಂಬತ್ತು. ಚೆನ್ನೈ ಇಪ್ಪತ್ನಾಲ್ಕು ಕ್ಯಾರೆಟ್ ಪ್ರತಿ ಗ್ರಾಂಗೆ ಹದಿನೈದು ಸಾವಿರದ ಒಂಬೈನೂರ ಆರು, ಇಪ್ಪತ್ತೆರಡು ಕ್ಯಾರೆಟ್ ಪ್ರತಿ ಗ್ರಾಂಗೆ ಹದಿನಾಲ್ಕು ಸಾವಿರದ ಐನೂರ ಎಂಬತ್ತು ರೂಪಾಯಿ. ಮುಂಬೈ ಇಪ್ಪತ್ನಾಲ್ಕು ಕ್ಯಾರೆಟ್ ಪ್ರತಿ ಗ್ರಾಂಗೆ ರೂಪಾಯಿ ಹದಿನೈದು ಸಾವಿರದ ಏಳ್ನೂರ ತೊಂಬತ್ತ ಒಂದು, ಇಪ್ಪತ್ತೆರಡು ಕ್ಯಾರೆಟ್ ಪ್ರತಿ ಗ್ರಾಂಗೆ ಹದಿನಾಲ್ಕು ಸಾವಿರದ ನಾಲ್ನೂರ ಎಪ್ಪತ್ತ ಐದು. ಬೆಂಗಳೂರಿನಲ್ಲಿ ಚಿನ್ನದ ದರ ಇಪ್ಪತ್ನಾಲ್ಕು ಕ್ಯಾರೆಟ್ ಪ್ರತಿ ಗ್ರಾಂಗೆ ರೂಪಾಯಿ ಹದಿನೈದು ಸಾವಿರದ ಏಳ್ನೂರ ತೊಂಬತ್ತ ಒಂದು ಹಾಗೂ ಇಪ್ಪತ್ತೆರಡು ಕ್ಯಾರೆಟ್ ಪ್ರತಿ ಗ್ರಾಂಗೆ ರೂಪಾಯಿ ಹದಿನಾಲ್ಕು ಸಾವಿರದ ನಾಲ್ನೂರ ಎಪ್ಪತ್ತ ಐದು. ಪುಣೆ ಇಪ್ಪತ್ನಾಲ್ಕು ಕ್ಯಾರೆಟ್ ಪ್ರತಿ ಗ್ರಾಂಗೆ ರೂಪಾಯಿ ಹದಿನೈದು ಸಾವಿರದ ಏಳ್ನೂರ ತೊಂಬತ್ತ ಒಂದು, ಇಪ್ಪತ್ತೆರಡು ಕ್ಯಾರೆಟ್ ಪ್ರತಿ ಗ್ರಾಂಗೆ ರೂಪಾಯಿ ಹದಿನಾಲ್ಕು ಸಾವಿರದ ನಾಲ್ನೂರ ಎಪ್ಪತ್ತ ಐದು. ಕೋಲ್ಕತ್ತಾ ಇಪ್ಪತ್ನಾಲ್ಕು ಕ್ಯಾರೆಟ್ ಪ್ರತಿ ಗ್ರಾಂಗೆ ರೂಪಾಯಿ ಹದಿನೈದು ಸಾವಿರದ ಏಳ್ನೂರ ತೊಂಬತ್ತ ಒಂದು, ಇಪ್ಪತ್ತೆರಡು ಕ್ಯಾರೆಟ್ ಪ್ರತಿ ಗ್ರಾಂಗೆ ರೂಪಾಯಿ ಹದಿನಾಲ್ಕು ಸಾವಿರದ ನಾಲ್ನೂರ ಎಪ್ಪತ್ತ ಐದು. ಲಕ್ನೋ ಇಪ್ಪತ್ನಾಲ್ಕು ಕ್ಯಾರೆಟ್ ಪ್ರತಿ ಗ್ರಾಂಗೆ ರೂಪಾಯಿ ಹದಿನೈದು ಸಾವಿರದ ಎಂಟುನೂರ ಆರು, ಇಪ್ಪತ್ತೆರಡು ಕ್ಯಾರೆಟ್ ಪ್ರತಿ ಗ್ರಾಂಗೆ ರೂಪಾಯಿ ಹದಿನಾಲ್ಕು ಸಾವಿರದ ನಾಲ್ನೂರ ತೊಂಬತ್ತು. ಭುವನೇಶ್ವರ್ ಇಪ್ಪತ್ನಾಲ್ಕು ಕ್ಯಾರೆಟ್ ಪ್ರತಿ ಗ್ರಾಂಗೆ ರೂಪಾಯಿ ಹದಿನೈದು ಸಾವಿರದ ಏಳ್ನೂರ ತೊಂಬತ್ತ ಒಂದು, ಇಪ್ಪತ್ತೆರಡು ಕ್ಯಾರೆಟ್ ಪ್ರತಿ ಗ್ರಾಂಗೆ ರೂಪಾಯಿ ಹದಿನಾಲ್ಕು ಸಾವಿರದ ನಾಲ್ನೂರ ಎಪ್ಪತ್ತ ಐದು. ಇನ್ನು ಮೈಸೂರಿನಲ್ಲಿ ಚಿನ್ನದ ದರ ಇಪ್ಪತ್ನಾಲ್ಕು ಕ್ಯಾರೆಟ್ ಪ್ರತಿ ಗ್ರಾಂಗೆ ರೂಪಾಯಿ ಹದಿನೈದು ಸಾವಿರದ ಏಳ್ನೂರ ತೊಂಬತ್ತ ಒಂದು, ಇಪ್ಪತ್ತೆರಡು ಕ್ಯಾರೆಟ್ ಪ್ರತಿ ಗ್ರಾಂಗೆ ರೂಪಾಯಿ ಹದಿನಾಲ್ಕು ಸಾವಿರದ ನಾಲ್ನೂರ ಎಪ್ಪತ್ತ ಐದು. ಕಾನ್ಪುರ್ ಇಪ್ಪತ್ನಾಲ್ಕು ಕ್ಯಾರೆಟ್ ಪ್ರತಿ ಗ್ರಾಂಗೆ ರೂಪಾಯಿ ಹದಿನೈದು ಸಾವಿರದ ಎಂಟುನೂರ ಆರು, ಇಪ್ಪತ್ತೆರಡು ಕ್ಯಾರೆಟ್ ಪ್ರತಿ ಗ್ರಾಂಗೆ ರೂಪಾಯಿ ಹದಿನಾಲ್ಕು ಸಾವಿರದ ನಾಲ್ನೂರ ತೊಂಬತ್ತು. ಇನ್ನು ಬೆಳ್ಳಿಯ ಇಂದಿನ ದರ ಪ್ರತಿ ಒಂದು ಕಿಲೋಗ್ರಾಂಗೆ ರೂಪಾಯಿ ಮೂರು ಲಕ್ಷ ಆಗಿದೆ. ಈಗ ಇಂದಿನ ಪೆಟ್ರೋಲ್ ದರಗಳ ಬಗ್ಗೆ ಗಮನ ಹರಿಸೋಣ. ದೆಹಲಿ ಪ್ರತಿ ಲೀಟರ್ಗೆ ರೂಪಾಯಿ ತೊಂಬತ್ನಾಲ್ಕು ಬಿಂದು ಏಳು ಎರಡು, ಮುಂಬೈ ರೂಪಾಯಿ ನೂರ ನಾಲ್ಕು ಬಿಂದು ಎರಡು ಒಂದು, ಬೆಂಗಳೂರು ರೂಪಾಯಿ ತೊಂಬತ್ತೊಂಬತ್ತು ಬಿಂದು ಎಂಟು ನಾಲ್ಕು, ಹೈದರಾಬಾದ್ ರೂಪಾಯಿ ನೂರ ಏಳು ಬಿಂದು ನಾಲ್ಕು ಒಂದು, ಚೆನ್ನೈ ರೂಪಾಯಿ ನೂರು ಬಿಂದು ಎಂಟು ಐದು, ಕೋಲ್ಕತ್ತಾ ರೂಪಾಯಿ ನೂರ ಮೂರು ಬಿಂದು ಒಂಬತ್ತು ನಾಲ್ಕು, ಅಹಮದಾಬಾದ್ ರೂಪಾಯಿ ತೊಂಬತ್ತ ಐದು, ಲಕ್ನೋ ರೂಪಾಯಿ ತೊಂಬತ್ತ ನಾಲ್ಕು ಬಿಂದು ಆರು ಐದು, ಪಟ್ನಾ ರೂಪಾಯಿ ನೂರ ಐದು ಬಿಂದು ಒಂದು ಎಂಟು, ಭೋಪಾಲ್ ರೂಪಾಯಿ ನೂರ ಆರು ಬಿಂದು ಐದು ಏಳು, ಶಿಮ್ಲಾ ರೂಪಾಯಿ ತೊಂಬತ್ತೈದು ಬಿಂದು ಒಂಬತ್ತು ಸೊನ್ನೆ, ಶಿಲಾಂಗ್ ರೂಪಾಯಿ ತೊಂಬತ್ತ ಆರು ಬಿಂದು ಮೂರು ಆರು. ಈಗ ಇಂದಿನ ಡೀಸೆಲ್ ದರಗಳ ಬಗ್ಗೆ ಗಮನ ಹರಿಸೋಣ. ದೆಹಲಿ ಪ್ರತಿ ಲೀಟರ್ ಡೀಸೆಲ್ಗೆ ರೂಪಾಯಿ ಎಂಬತ್ತ ಏಳು ಬಿಂದು ಆರು ಏಳು, ಮುಂಬೈ ರೂಪಾಯಿ ತೊಂಬತ್ತು ಬಿಂದು ಮೂರು ಸೊನ್ನೆ, ಬೆಂಗಳೂರು ರೂಪಾಯಿ ತೊಂಬತ್ತು ಬಿಂದು ಒಂಬತ್ತು ಒಂಬತ್ತು, ಚೆನ್ನೈ ರೂಪಾಯಿ ತೊಂಬತ್ತ ಎರಡು ಬಿಂದು ಮೂರು ಏಳು, ಕೋಲ್ಕತ್ತಾ ರೂಪಾಯಿ ತೊಂಬತ್ತ ಎರಡು ಬಿಂದು ಸೊನ್ನೆ ಎರಡು ಪೈಸೆ, ಹೈದರಾಬಾದ್ ರೂಪಾಯಿ ತೊಂಬತ್ತ ಐದು ಬಿಂದು ಏಳು ಸೊನ್ನೆ ಪೈಸೆ, ಜೈಪುರ್ ರೂಪಾಯಿ ತೊಂಬತ್ತು ಬಿಂದು ಒಂದು ಎಂಟು ಪೈಸೆ, ಲಕ್ನೋ ರೂಪಾಯಿ ಎಂಬತ್ತ ಏಳು ಬಿಂದು ಎಂಟು ಒಂದು ಪೈಸೆ, ಭೋಪಾಲ್ ರೂಪಾಯಿ ತೊಂಬತ್ತ ಒಂದು ಬಿಂದು ಒಂಬತ್ತು ಎರಡು ಪೈಸೆ, ಚಂಡೀಗಢ ರೂಪಾಯಿ ಎಂಬತ್ತ ಎರಡು ಬಿಂದು ನಾಲ್ಕು ಐದು ಪೈಸೆ. ಇನ್ನು ಈರುಳ್ಳಿಯ ದರದ ಬಗ್ಗೆ ಗಮನ ಹರಿಸೋಣ. ಬೆಂಗಳೂರಿನಲ್ಲಿ ಸಣ್ಣ ಈರುಳ್ಳಿಯ ಬೆಲೆ ಪ್ರತಿ ಕಿಲೋಗ್ರಾಂಗೆ ರೂಪಾಯಿ ಅರವತ್ತೈದರಿಂದ ರೂಪಾಯಿ ಎಂಬತ್ತ ಒಂದು ಹಾಗೂ ದೊಡ್ಡ ಈರುಳ್ಳಿಗೆ ರೂಪಾಯಿ ಮೂವತ್ತೆಂಟರಿಂದ ರೂಪಾಯಿ ನಲವತ್ತ ಎಂಟು, ಟೊಮೆಟೊಗೆ ರೂಪಾಯಿ ಮೂವತ್ತೈದರಿಂದ ರೂಪಾಯಿ ನಲವತ್ತ ನಾಲ್ಕು ಪ್ರತಿ ಕೆಜಿ. ಇಂದಿನ ಡಾಲರ್ ವಿನಿಮಯ ದರ ರೂಪಾಯಿ ತೊಂಬತ್ತು ಬಿಂದು ಐದು ಎಂಟು ಪೈಸೆ. ಪ್ರತಿದಿನದ ಚಿನ್ನ, ಬೆಳ್ಳಿ, ಪೆಟ್ರೋಲ್, ಡೀಸೆಲ್ ದರಗಳ ಬಗ್ಗೆ ತಿಳಿದುಕೊಳ್ಳಲು ನಮ್ಮ ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಸಪೋರ್ಟ್ ಮಾಡಿ.